ಸರ, ಇವರು ತರಕಾರಿ ಮಾರಾಕಂತಂದು ಹುಬ್ಳಿಲಿಂದ್ರ ಗೋವಾಕ್ ಹೋಗ್ತಿದ್ರಿ. ಈಗ ಹೋಗೋ ಹೊತ್ನ್ಯಾಗ ಇದು ರಾತ್ರಿ ನಿನ್ನೆ ರಾತ್ರಿ ಎರಡು ಗಂಟೆಗೆ ಏನ ಈ ರೀತಿ ಗಾಡಿ ಪಲ್ಟಿ ಆಗೈತೆ ಅಂತಂದು ನಮಗೆ ಕೇಳಿದ್ರಿ. ಈಗ ನಮಗೆ ಸುದ್ದಿ ಬಂತೆ, ನಾವು ಅದಕ್ಕೆ ಕೆ ಎಮ್ ಸಿಗೆ ಬಂದೇವಿ.
ಹ್ಞೂ ಹ್ಞೂ
ಬಡವ ದುಡ್ಕೊಂಡ್ ತಿನ್ನಕ್ಕೆ ಹೋಗ್ತಿದ್ದ yellapur ಗೆ.
ಹ್ಞೂ
ನಾಲ್ಕು ಮಕ್ಕಳು ಅದಾವ್ರಿ ಅವ್ನಿಗೆ, ಹೆಂಡತಿ ಅದಾಳ.
ಓಹೋ ಹೋ.
ಏನ ಅವು ಈಗ ಹೋಗಿದ್ದ ಇದೊಂದು ಘಟನೆ. ಅವ್ರ ಅಣ್ಣ ಅದಾರ ಪಾಪ, ಅವ್ರ ತಾಯಿ, ಅವ್ರ ಹೆಂಡತಿ, ಮಕ್ಕಳು.
ಹ್ಞೂ ಹ್ಞೂ
ಅದಕ್ಕೆ ಏನ ನೋಡಣ್ರಿ ಸರ್ಕಾರ.
ಅಂದ್ರೆ ಎಷ್ಟು ಜನ ಮಕ್ಕಳು ರೀ?
ನಾಲ್ಕು ಜನ ಮಕ್ಳು ಅದಾವ್ರಿ, ಮೂರು ಮಕ್ಳು ಅದಾವ್ರಿ.
ಸಣ್ಣವ್ರು ಅದಾರ. ಹಾಂ,
ನೀವು ಒಟ್ಲೇದಾಳ್ರಿ ಹೆಂಡತಿ. ಈ ತರಕಾರಿ ಇದ್ರ ಮಾರಾಕ ವ್ಯಾಪಾರಕ್ಕೆ ಹೋದಾಗ ಇದು ಈ ಘಟನೆ ನಡ್ದೈತ್ರಿ.
ಅಂದ್ರೆ ಡೈಲಿ ಹೋಗ್ತಿದ್ರೇನು ರೀ?
ಇಲ್ರಿ, ವಾರಕ್ಕೊಂದ್ಸರಿ ಹೋಗ್ತಿದ್ರಿ ಅವ್ರು.
ಹಾಂ ಹಾಂ. ಎಲ್ಲಿ ಎಲ್ಲಿ ಅವ್ರಿ?
ವಾರಕ್ಕೊಂದ್ಸರಿ ಹುಬ್ಳಿಲಿಂದ್ರ ಇದಕ್ಕೆ ಗೋವಾಕ್ ಹೋಗೋರಿ.
ಎಲ್ಲಿ ಮನೆ ರೀ?
ಮ ಮಂಟ್ರು ರೋಡ್ ರೀ, ಮಿಲ್ಲತ್ ನಗರ್, ಮಂಟ್ರು ರೋಡ್, ಮಿಲ್ಲತ್ ನಗರ್.
ಒಂಟ್ ರೋಡ್ ಮಿಲ್ಲತ್ನಾಗ. ಹಾಂ ಹಾಂ. ಅಂದ್ರೆ ಲಾರಿ ಇತ್ತೇನು ರೀ? ಹಾಂ, ಮಾರಕ್.
ಇಲ್ರಿ, ಇವ್ರು ಮಾರಾಕ್ ಹೋಗೋರ್ರಿ, ತರಕಾರಿ ಹಚ್ಚೋರ್ರಿ, ಇವ್ರ ಅಂಗಡಿ ಹಚ್ಚೋರ್ರಿ ರೋಡ್ ಮ್ಯಾಗ.
ಹಾಂ ಹಾಂ ಹಾಂ.
ತರಕಾರಿ ಮಾರಾಕಂತಂದು ಹೋಗೋರ್ರಿ ಇವ್ರು ರೋಡ್ ಮ್ಯಾಗ.
ಏನು ಹೆಸರು ರೀ?
ಏ
ಜಲಾಲ್
ಜಲಾಲ್.
ಅಡ್ರೆಸ್
ಮಂಚ್ಕಿ, ಜಲಾಲ್ ಬಾಷಾ ಮಂಚ್ಕಿ.
ಹಾಂ
ಜ ತಂದೆ ಹೆಸರು, ಇವ್ರ ಹುಡುಗನ ಹೆಸರು, ತೀರ್ಕಂದಿದ್ದ ಹುಡುಗನ ಹೆಸರು ಜಲಾಲ್ ಬಾಷಾ ರೀ.
ಹಾಂ
ಅವ್ರ ಅಡ್ರೆಸ್ ಮಂಚಿಗಿ.
ಇದು ನಮ್ಮ ದೋಸ್ತಿಂದ ತಮ್ಮ ರೀ, ಅಣ್ಣ.
ಹಾಂ.
ಸಣ್ಣ ಸಣ್ಣ ಮಕ್ಕಳದಾವು, ದುಡಿದು ತಿನ್ನೋರು. ಹಾಂ, ಏಟ್ ಮುಂದಕ್ಕೆ ಏನೋ ಏನಿಲ್ಲ ಮುಂದೆ ಹಿಂದೆ ಮುಂದೆ ಇವ್ರಿಗೆ ಸ್ವಲ್ಪ ಸರ್ಕಾರಲಿಂದ ಆಗಲಿ, ಸ್ವಲ್ಪ ಕಾನೂನಿನಲ್ಲಿ ಆಗಲಿ, ಸ್ವಲ್ಪ ಸಹಾಯ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ ಸರ್.
ಎಷ್ಟು ಜನ ಮಕ್ಕಳು ರೀ ಅವ್ರಿಗೆ?
ಮೂರು ಜನ ಮಕ್ಕಳು ಅದಾರ ಸರ್, ಎಲ್ಲ ಸಣ್ಣವ್ರು ಅದಾರ ರೀ.
ಹಾಂ ಹಾಂ. ದುಡ್ಕೊಂಡು ತಿಂತಿದ್ರ?
ದುಡ್ಕೊಂತೀನಿ ಇಲ್ಲ, ಸಣ್ಣ ಸಣ್ಣ ಅದಾರ ಅವ್ರು. ಎಲ್ ಕೆ ಜಿ ಸ್ಕೂಲ್ ಹೋಗ್ತಾರೆ ಸರ್.
ಹ್ಞೂ.
ಇವರೆಲ್ಲ ಮನ್ಯಾಗ ಹತ್ತು ಜನ ಇದ್ದರು. ಹತ್ತು ಜನ ಇಲ್ಲಿ ಒಬ್ಬ ಇವ್ ದೊಡ್ಡ ಹುಡುಗ ದುಡ್ ದುಡಿಯೋ ಮನುಷ್ಯ ರೀ.
ಓಹೋ.
ವಾರದಾಗೊಮ್ಮೆ ಕೈಪಲ್ಯ ವ್ಯಾಪಾರಕ್ಕೆ ಹೋಗ್ತಿದ್ರು ಅವರು.
ಹ್ಞೂ.
ಬೈ ಚಾನ್ಸ್ ಇದು ಯಾರು ಕೇಳಕ್ಕೆ ಬರಲ್ಲ ಸರ್, ಆಗ್ಬಿಟ್ಟೈತೆ ಸರ್. ಈ ಕಾನೂನು ಪ್ರಕಾರ ನಾನು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋತೀನಿ, ನಮ್ಮ ಕಾನೂನಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ. ಸ್ವಲ್ಪ ಏನು ಮಕ್ಕಳ ಸಂಬಂಧ, ಈಕಿನ ಹೆಂಡತಿ ಸಂಬಂಧ, ಇವ್ರ ಸಂಬಂಧ ದಯವಿಟ್ಟು ಸ್ವಲ್ಪ ಸಹಾಯ ಮಾಡಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಅಂದ್ರೆ ಒಂದ ಗಾಡಿಗೆ ಎಷ್ಟು ಜನ ಇದ್ರಂತ್ರಿ?
ಒಂದ ಗಾಡ್ಯಾಗ ಒಂದು ಹದಿನೈದು ಮೂವತ್ತು ಜನ ಇದ್ರಿ ಅವರು.
ಮೂವತ್ತು ಮೂವತ್ತು ಜನದಾಗ ಎಷ್ಟು ಜನ ಇದಾಗ್ಯಾರಂತ ಗೊತ್ತಿಲ್ಲ.
ಮೂವತ್ತಾಗ ಅದು ನಮ್ಗೆ ಗೊತ್ತಿಲ್ಲ ಸರ್. ನಾನು ಈಗ ಒಂದು ಡೆಡ್ ಬಾಡಿ ಬಂದೈತಿ ಹುಬ್ಳಿ ಅದ.
ಹುಬ್ಳಿಯವರು ಇವ್ರೊಬ್ರು ಇದ್ರನ್ರಿ?
ನಮ್ಮ ನಮ್ಮ ಏರಿಯಾಲಿಂದ ಮಂಟೂರು ರೋಡ್ ಮಿಲ್ಲತ್ ನಗರ್ಲಿಂದ ಇವ್ರು ಒಬ್ಬರೇ ರೀ ನಮ್ಮ ನಿಮ್ಮಿಲ್ಲ.
आदमी सरकार से, कानून से
सरकार से, कानून से, कानून से देखने वाला कौन नहीं.
देखने वाला कौन है?
ಎಷ್ಟು ಮಂದಿ ಮಕ್ಕಳು ರೀ?
ಮೂರು ಮಂದಿ ರೀ.
ಮೂರು ಮಂದಿ.
ಮೂರು ಮಂದಿ. ಅಂದ್ರೆ ಸಾಲಿ ಸಣ್ಣ ಹೋಕಾರ ಹುಡುಗರು?
ಹಾ, ಸಣ್ಣ.
ಹಾಂ
साल को जाता है, साल
ಹಾ
ಹಾಂ. ಅಂದ್ರೆ ಕೈಪಲ್ಯ ವ್ಯಾಪಾರ ಮಾಡಕ್ಕೆ ಹೋಗಿದ್ರನ?
ಹಾ.
ಹೋಗ್ತಾರೆ ಕಾಯಿಪಲ್ಲೆ ಮಾಡೋದು.
ಯಾವಾಗ ರಾತ್ರಿ ಎಷ್ಟು ಗಂಟೆಗೆ ಹೋಗಿದ್ರಿ ಇಲ್ಲಿಂದ?
ಎರಡು ಗಂಟೆಗೆ ರಾತ್ರಿ ಹೋಗ್ಯಾರ್ರಿ ಅವ್ರು.
ಹಾಂ.
ಕನ್ನಡ ಬರ್ತೈತಲ್ಲ, ಮಾತಾಡೋ.
ವಾರಕ್ಕೊಮ್ಮೆ ಹೋಗಿದ್ರನ?
ಹಾ, ವಾರಕ್ಕೊಮ್ಮೆ ರೀ.
ಹಾಂ. ಎಷ್ಟು ಜನ ಇರ್ತಾರೆ ಮನ್ಯಾಗ ರೀ?
ಮನ್ಯಾಗ ನಾವು ಹತ್ತು ಜನ ಇರ್ತೀವಿ.
ಹತ್ತು ಜನ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.